Hi hello, welcome back to Kavya Sagar YouTube channel. ನಾನು ನಿಮ್ಮ ಕಾವ್ಯ. ಸೊ ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ನಾನು ಹೋಗ್ತಾ ಇದ್ದೀನಿ ಬಡವರ ಊಟಿ ನಮ್ಮ hassan ಗೆ. ಏನಕ್ಕೆ ಹೋಗ್ತಾ ಇದ್ದೀನಿ ಅಂತ ಎಲ್ಲ ತಿಳ್ಕೊಬೇಕು ಅಂದರೆ ಈ ವಿಡಿಯೋನ ಕೊನೆವರೆಗೂ ನೋಡಿ. ಯಾವುದೇ ಹೆಣ್ಮಕ್ಳಾಗಿರ್ಬೋದು, ಅವ್ರ ತವ್ರ ಮನೆಗೆ ಹೋಗ್ತಿದ್ದಾರೆ ಅಂದರೆ ಎಕ್ಸೈಟ್ಮೆಂಟು ಬೇರೆಯೇ ಇರುತ್ತೆ. ನನಗೂ ಕೂಡ ಹಾಗೆ ಬೇರೆ ದಿನಗಳಿಗಿಂತ ಬೇಗನೆ ಎದ್ದೆ ಅಂತ ಹೇಳ್ಬೋದು. ಬೇಗ ಎದ್ದು ಮನೆ ಕೆಲಸನೆಲ್ಲ ಬೇಗ ಬೇಗ ಮುಗಿಸಿ, ನನ್ನ ಹಸ್ಬೆಂಡ್ಗೂ ಕೂಡ ತಿಂಡಿ ಮಾಡಿಕೊಟ್ಟು, ನಾನು ತಿಂಡಿ ತಿಂದು ಮನೆಯೆಲ್ಲ ಕ್ಲೀನ್ ಮಾಡಿ ನಾನು ಕೂಡ ಹೊರಟೆ. ನನ್ನ ಹಸ್ಬೆಂಡ್ ಕೂಡ ನನ್ನ ಬಸ್ ಸ್ಟಾಪ್ಗೆ ಡ್ರಾಪ್ ಮಾಡಿದ್ರು. ಸೊ ನಾನು ಅಲ್ಲಿಂದ ಮೆಜೆಸ್ಟಿಕ್ ಬಸ್ ಹತ್ಕೊಂಡು ಮೆಜೆಸ್ಟಿಕ್ಗೆ ಹೊರಟೆ. ನಾನು ಮನೆಯಿಂದ ಹೊರಟಾಗ ಆಗಿದ್ದ ಟೈಮು 9:30 ಆಗಿತ್ತು. ನಾನು ಅಂದ್ಕೊಂಡೆ ಇವತ್ತೇನು ಶನಿವಾರ ಅಲ್ವಾ, ಇವತ್ತೇನು ಅಷ್ಟು ಟ್ರಾಫಿಕ್ ಇರಲ್ಲ ಅಂತ. ಆದರೆ ಮುಂದೆ ಮುಂದೆ ಹೋಗ್ತಾ ಹೋಗ್ತಾ ನನಗೆ ಗೊತ್ತಾಯಿತು ಸಿಕ್ಕಾಪಟ್ಟೆ ಟ್ರಾಫಿಕ್ ಇತ್ತು. ಇಲ್ಲಿಂದ ಮೆಜೆಸ್ಟಿಕ್ಕಿಗೆ ಹೋಗೋ ಹೊತ್ತಿಗೇನೆ ನನಗೆ ತಲೆನೋವೇ ಬಂದು ಹೋಯಿತು. ಈ Bengaluru BMTC ಬಸ್ಗಳಲ್ಲಿ ಹೇಗೆ ಅಂದರೆ, ಅವು ಸುತ್ಕೊಂಡು ಸುತ್ಕೊಂಡು ಹೋಗೋದ್ರೊಳಗಡೆ ನಾವೇ ತಲೆ ಸುತ್ತಿ ಬಿದ್ದೋಗಿರ್ತೀವಿ, ಹಾಗಾಗುತ್ತೆ. ಮೆಜೆಸ್ಟಿಕ್ ಹತ್ರ ಹೋಗ್ತಾ ಇದ್ದಂಗೆ ಮೆಜೆಸ್ಟಿಕ್ಕಲ್ಲಿ ಬಸ್ಗಳೆಲ್ಲ ಕ್ಯೂ ನಿಂತಿದ್ದು. ಏಕೆಂದರೆ ಅಲ್ಲಿ ಬಸ್ಗಳು ಹೋಗೋಕ್ಕೆ ಕೂಡ ಜಾಗ ಇರಲಿಲ್ಲ, ಅಷ್ಟು ಟ್ರಾಫಿಕ್ ಆಗಿತ್ತು. ಸೊ ಎಲ್ಲರೂ ಮಿಡಲಲ್ಲೇ ಇಳ್ಕೊತ ಹೋದರು. ನಾನು ಮಾತ್ರ ಮೆಜೆಸ್ಟಿಕ್ ಒಳಗಡೆನೇ ಇಳಿಯೋಣ ಅಂತ ಹೋದೆ. ಏಕೆಂದರೆ ಮಿಡಲಲ್ಲಿ ಇಳ್ಕೊಂಡ್ರೆ ನನಗೆ ಎಲ್ಲಿ ಹೋಗಬೇಕು ಅನ್ನೋದೇ ಗೊತ್ತಾಗಲ್ಲ. ಅದಕ್ಕೆ ನಾನು ಮೆಜೆಸ್ಟಿಕ್ ಒಳಗಡೆನೇ ಇಳ್ಕೊಂಡೆ. ನಾವು ಮೆಜೆಸ್ಟಿಕ್ಕಿಗೆ ಬಂದು ಊರಿಗೆ ಹೋಗೋದು ಸ್ವಲ್ಪ ಕಡಿಮೆ ಅಂತಲೇ ಹೇಳ್ಬೋದು. ಯಾಕಂದರೆ ಯಾವಾಗಲೂ ಕಾರಲ್ಲೇ ಹೋಗ್ತೀವಿ, ಇಲ್ಲಾಂದರೆ ನನ್ನ ಹಸ್ಬೆಂಡ್ ಜೊತೆ ಹೋಗ್ಬಿಡ್ತೀನಿ. ಹಾಗಾಗಿ ನನಗೆ ಮೆಜೆಸ್ಟಿಕ್ ಬರೋದು ಅಂದರೆ ಒಂದು ದೊಡ್ಡ ತಲೆನೋವು ಅನಿಸುತ್ತೆ. ಅಲ್ಲಿ ಬಂದು ಆ ಜನ, ಆ ಟ್ರಾಫಿಕ್ಕು, ಮತ್ತು ಅಲ್ಲಿ ಹುಡ್ಕಾಡೋದು, ಇದೆಲ್ಲ ಒಂಥರ ದೊಡ್ಡ ಹಿಂಸೆ ಅಂತಲೇ ಹೇಳ್ಬೋದು. ಹಾಗೂ ಹೀಗೂ ಮಾಡಿಕೊಂಡು ಹೇಗೋ ಮೆಜೆಸ್ಟಿಕ್ಕಿಗೆ ಬಂದು ಇಳಿದು hassan ಬಸ್ ಎಲ್ಲಿದೆ ಅಂತ ಹುಡುಕೊಂಡು ಹೇಗೋ ಹೋದೆ. ನೋಡಿದ್ರೆ ಬಸ್ ಸ್ಟ್ಯಾಂಡಿಗೆ ಹೋದ ತಕ್ಷಣ hassan ಬಸ್ ಫುಲ್ಲು ರಶ್ ಆಗಿತ್ತು. ನಾನು ಯಾವಾಗಲೂ ಹೋಗೋದು ನಾನ್ ಸ್ಟಾಪ್ಗೆ. ಒಂದು ಬಸ್ ಫುಲ್ಲು ರಶ್ ಆಗಿತ್ತು. ನಾನು 9:30ಗೆ ಬಸ್ ಹತ್ತಿದ್ದೆ. ನೀವು ನೋಡ್ತಾ ಇರ್ಬೋದು, ನಾನು ಮೆಜೆಸ್ಟಿಕ್ಕಿಗೆ ಬರೋ ಒಳಗಡೆ 11 ಗಂಟೆ ಆಗಿತ್ತು. ಸೊ ಒಂದು ಬಸ್ ಹೋಯಿತು, ಇನ್ನೊಂದು ಬಸ್ ಬಂದು ನಿಲ್ಲಿಸಿದ ತಕ್ಷಣವೇ ಹೋಗಿ ಹತ್ಕೊಂಡೆ. ಹತ್ತು ನೋಡಿದ್ರೆ ಬಸ್ಸಲ್ಲಿ ಒಂದೇ ಒಬ್ಬರು ಜನನೂ ಇರಲಿಲ್ಲ. ಸೊ ನಾನೇ ಮಹಾರಾಣಿ ಅಂದ್ಕೊಂಡು ಹೋಗಿ ನನಗೆ ಯಾವ ಸೀಟ್ ಇಷ್ಟ ಆ ಸೀಟ್ಗೆ ಹೋಗಿ ಕುತ್ಕೊಂಡೆ. ಸೊ 11:30ಗೆಲ್ಲ ಬಸ್ ಹೊರಟೆ ಬಿಡ್ತು. ಸದ್ಯ ಹೇಗೋ ಹೊರಟು ಬೇಗ ಹೋಗಿ ತಲುಪ್ಬೋದು ಅಂದ್ಕೊಂಡೆ. ಬಟ್ ಮುಂದೆ ನನಗೆ ಸಿಕ್ಕಾಪಟ್ಟೆ ಟ್ರಾಫಿಕ್ ಇತ್ತು, ಬೇಗ ಹೋಗೋಕ್ಕೆ ಆಗಲಿಲ್ಲ. ಎಲ್ಲ ಟೈಮು ಕೂಡ ಹೀಗೇನೆ ನನಗೆ ಹೀಗಾಗುತ್ತೋ ಅಥವಾ ಎಲ್ಲರಿಗೂ ಹೀಗೆ ಆಗುತ್ತೋ ಗೊತ್ತಾಗಲ್ಲ. ನಾನು ಬಸ್ಸಲ್ಲಿ ಕೂತಾಗ ನನ್ನ ಪಕ್ಕ ನನಗೆ ತಲೆ ತಿನ್ನೋರೇ ಸಿಗ್ತಾರೆ. ನಿಮ್ಮೂರು ಯಾವುದು, ನೀನು ಎಲ್ಲಿಗೆ ಮದುವೆ ಆಗಿದ್ಯಾ, ನೀನು ಹೇಗೆ ಮದುವೆ ಆದೆ, ನೀನು ಏನು ಓದಿದ್ಯಾ, ಒಬ್ಬ ಊರಿಗೆ ಹೋಗೋವರೆಗೂ ಬಿಡಲ್ಲ, ಹಾಗೆ ತಲೆ ತಿಂತಾರೆ. ನನಗಂತೂ ಯಾವಾಗ ಬಸ್ಸಲ್ಲಿ ಹೋದರೂ ಬರೀ ಇಂಥವರೇ ಸಿಗ್ತಾರೆ. ಒಂದು ಸ್ವಲ್ಪ ಹೊತ್ತು ಬಸ್ಸಲ್ಲಿ ನೆಮ್ಮದಿಯಾಗಿ ಮಲ್ಕೊಳ್ಳೋಣ ಅಂದರೆ ಅದಕ್ಕೂ ಬಿಡಲ್ಲ. ನನಗೆ ಊರಿಗೆ ಹೋಗ್ತಾ ಇದ್ದೀನಿ, ಅಪ್ಪನ ನೋಡ್ಬೋದು, ಅಮ್ಮನ ನೋಡ್ಬೋದು, ಅಥವಾ ತವ್ರ ಮನೆಗೆ ಹೋಗ್ತಾ ಇದ್ದೀನಿ ಅನ್ನೋ ಎಕ್ಸೈಟ್ಮೆಂಟ್ಗಿಂತ ನನಗೆ ನನ್ನ ತಂಗಿನ ನೋಡ್ತೀನಿ ಅಥವಾ ಅವಳ ಜೊತೆ ಟೈಮ್ ಸ್ಪೆಂಡ್ ಮಾಡ್ತೀನಿ ಅನ್ನೋ ಎಕ್ಸೈಟ್ಮೆಂಟೇ ಜಾಸ್ತಿ ಇರುತ್ತೆ. ನಾನು ಮೋಸ್ಟ್ ಆಫ್ ಟೈಮ್ ನಾನು ಊರಿಗೆ ಹೋಗೋದೇ ನನ್ನ ತಂಗಿಗೋಸ್ಕರ, ಅವಳಿಗೋಸ್ಕರನೇ ಹೋಗ್ತೀನಿ. ನಾನು ಈ ಸತಿ ಕೂಡ ಭಾನುವಾರ ಊರಿಗೆ ಹೋಗ್ತಾ ಇದ್ದೀನಿ, ಯಾಕಂದರೆ ಅವಳಿಗೆ ಭಾನುವಾರ ರಜೆ ಇರುತ್ತೆ, ಅವಳ ಜೊತೆ ಟೈಮ್ ಸ್ಪೆಂಡ್ ಮಾಡ್ಬೋದು ಅನ್ನೋ ಒಂದು ರೀಸನ್ಗೋಸ್ಕರ ನಾನು ಊರಿಗೆ ಹೋಗ್ತಾ ಇದ್ದೀನಿ. ನಾನು ಶನಿವಾರನೇ ಹೋದೆ ಊರಿಗೆ. ಅವಳಿಗೂ ಕೂಡ ಶನಿವಾರ ಒಂದು ಹಾಫ್ ಡೇ ರಜೆ ಹಾಕ್ಬಿಟ್ಟು ಬಾ ಅಂತ ಹೇಳಿದೆ. ಬಟ್ ಆದರೆ ಅವಳಿಗೆ ಹಾಫ್ ಡೇ ರಜೆ ಕೊಡಲಿಲ್ಲ. ಸೊ ನನಗೆ ಅವಳ ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಒಂದೇ ದಿನ ಸಿಕ್ಕಿದ್ದು. ಆದರೆ ನಾನು ಆ ಒಂದು ದಿನದಲ್ಲಿ ಎಷ್ಟು ಖುಷಿಯಾಗಿರ್ಬೋದು ಅಷ್ಟು ಖುಷಿಯಾಗಿದ್ದೆ ಅವಳ ಜೊತೆ. ಅವಳ ಜೊತೆ ಕಳೆಯೋ ಒಂದೊಂದು ಕ್ಷಣನೂ ಕೂಡ ನನಗೆ ಬೆಸ್ಟ್ ಅನಿಸುತ್ತೆ. ಈ ನಡುವೆ ಮದುವೆ ಆದಮೇಲೆ ನಾನಂತೂ ಅವಳನ್ನು ತುಂಬಾ ಮಿಸ್ ಮಾಡ್ಕೊಳ್ತಾ ಇದ್ದೀನಿ. ಬೆಳ್ಳೂರು ಕ್ರಾಸ್ ಬಂದ ತಕ್ಷಣ ಊಟಕ್ಕೆ ನಿಲ್ಲಿಸಿದ್ರು. ಬಟ್ ನಾನು ಅಲ್ಲೇನು ಊಟ ಮಾಡೋಕ್ಕೆ ಹೋಗಲಿಲ್ಲ. ಮನೆಗೆ ಹೋಗೋಣ, ಅಮ್ಮ ಚೆನ್ನಾಗಿ ಅಡುಗೆ ಮಾಡಿರ್ತಾರೆ, ಊಟ ಮಾಡೋಣ ಅಂದ್ಕೊಂಡೆ ಹೋದೆ. ಬಟ್ ನಾನು ಹೋಗೋದ್ರೊಳಗಡೆ 3 ಗಂಟೆ 3:30 ಆಗೋಗ್ಬಿಟ್ಟಿತ್ತು. ಸೊ hassan ನ ಎಂಟ್ರಿ ಆದ ತಕ್ಷಣ ಆ ಎಕ್ಸೈಟ್ಮೆಂಟೇ ಬೇರೆ. ನಮ್ಮೂರಿಗೆ ಬಂದ್ವಿ ಅನ್ನೋ ಖುಷಿ. ನಾವೆಲ್ಲೇ ಹೋಗ್ಬೋದು, ಯಾವುದೇ ದೇಶಕ್ಕೆ ಹೋಗ್ಬೋದು, ನಾವು ಅಲ್ಲೆಷ್ಟೇ ಖುಷಿಯಾಗಿರ್ಬೋದು, ಬಟ್ ನಾವು ನಮ್ಮೂರಿಗೆ ಬಂದಾಗ ಸಿಗೋ ನೆಮ್ಮದಿ ನಾವು ಬೇರೆ ಎಲ್ಲೋದ್ರೂ ಕೂಡ ಸಿಗಲ್ಲ. ಇದನ್ನಂತೂ ನಾನು ತುಂಬ ಸಲ ಫೀಲ್ ಮಾಡಿಬಿಟ್ಟಿದ್ದೀನಿ. ಸೊ ಆ ವೆದರು, ಆ ಗಾಳಿ, ಸೊ ಆ ನೇಚರು ಅದೆಲ್ಲೂ ಸಿಗಲ್ಲ. ನಾನಂತೂ hassan ನ ತುಂಬ ಮಿಸ್ ಮಾಡ್ಕೊಳ್ತೀನಿ. ಈ ಪ್ಲೇಸಲ್ಲಿ ನನಗೆ ತುಂಬಾ ಮೆಮೊರೀಸ್ ಇದೆ. ಕಾಲೇಜ್ ಡೇಸ್ ಆಗಿರ್ಬೋದು, ವರ್ಕಿಂಗ್ ಡೇಸ್ ಆಗಿರ್ಬೋದು, ಇದು ನನಗೊಂಥರ ಅಮೇಝಿಂಗ್ ಪ್ಲೇಸ್ ನನಗೆ hassan. ಯಾವುದನ್ನು ಕೂಡ ಒಂದೊಂದನ್ನು ಕೂಡ ನನಗೆ ಮರೆಯೋಕ್ಕಾಗಲ್ಲ hassan ನಲ್ಲಿ. ನನಗೆ hassan ಅಂದರೆ ಅಷ್ಟು ಇಷ್ಟ, ಯಾಕಂದರೆ ಅದು ನಮ್ಮೂರು. ಬೇರೆ ಕಡೆಯಿಂದ hassan ಗೆ ಬಂದವ್ರಿಗೆ ಒಂದು ಡೌಟ್ ಇರುತ್ತೆ ಈ ಪ್ಲೇಸ್ ಬಗ್ಗೆ, ಯಾವ ಪ್ಲೇಸ್ ಇದು, ಏನಿದು ಅಂತ. ಈ ಪ್ಲೇಸ್ ಬಂದ್ಬಿಟ್ಟು ಕಿಚ್ಚ ಸುದೀಪ್ ಅವರ ಹೋಟೆಲ್ಲು. ಮೋಸ್ಟ್ಲಿ ಇದು ಇವಾಗ ಕ್ಲೋಸ್ ಆಗಿದೆ ಅನಿಸುತ್ತೆ, ಯಾವಾಗಲೂ ಓಪನ್ ಇರೋದಿಲ್ಲ. ಹೀಗೆ ನೋಡ್ತಾ ನೋಡ್ತಾನೆ ನ್ಯೂಸ್ ಸ್ಟ್ಯಾಂಡ್ ಕೂಡ ಬಂತು. ಇನ್ನೇನು ಇಳಿಯೋ ಟೈಮು. ನಾನೇನು ಜಾಸ್ತಿ ಲಗೇಜ್ ಏನು ಕ್ಯಾರಿ ಮಾಡಿರಲಿಲ್ಲ, ಹಾಗಾಗಿ ಸ್ವಲ್ಪ ನಿಧಾನವಾಗಿ ಇಳಿಯೋಣ ಅಂದ್ಕೊಂಡೆ ಕೂತ್ಕೊಂಡೇ ಇದ್ದೆ. ಆದರೆ ಅಲ್ಲಿ ಸಿಟಿ ಬಸ್ಸು ಹೊರಟಿ ನಿಂತಿತ್ತು, ಹಾಗಾಗಿ ನಾನು ಸ್ವಲ್ಪ ಬೇಗನೆ ಇಳ್ಕೊಬಿಟ್ಟೆ. ಸಿಟಿ ಬಸ್ಗೆ ಹತ್ಕೊಂಡೆ. ನನ್ನ ತಂಗಿಗೂ ಕೂಡ ಒಂದು ಕಾಲ್ ಮಾಡಿದೆ, ಮಧ್ಯಾಹ್ನ ಬರ್ತಾಳೇನೋ ಅಂತ. ಬಟ್ ಅವಳು ನನಗೆ ತುಂಬಾ ಕೆಲಸ ಇದೆ, ಬರೋಕ್ಕಾಗಲ್ಲ, ನೀನು ಹೋಗು ಅಂತ ಹೇಳಿದ್ಲು. ಹಾಗಾಗಿ ನಾನು ನನ್ನ ಪಾಡಿಗೆ ನಾನು ಒಬ್ಬಳೇ ಬಸ್ಗೆ ಬಂದೆ. ನ್ಯೂಸ್ ಸ್ಟ್ಯಾಂಡಿಂದ ಹೋಲ್ ಸ್ಟ್ಯಾಂಡ್ಗೆ ಬಂದ ತಕ್ಷಣ ಸ್ವಲ್ಪ ಮಾರ್ಕೆಟಲ್ಲಿ ಏನೇನೋ ತಗೊಳ್ಳೋದಿತ್ತು. ಸೊ ಸ್ವಲ್ಪ ಹೂವು, ಬಾಳೆಹಣ್ಣು ಅಥವಾ ಪೂಜೆ ಐಟಮ್ ಎಲ್ಲ ತಗೊಂಡು ನಾನು ಹೋಲ್ ಸ್ಟ್ಯಾಂಡ್ಗೆ ಹೋದೆ. hassan ನಲ್ಲಿ ಮಾರ್ಕೆಟ್ ಆಗಿರ್ಬೋದು ಅಥವಾ ಹೋಲ್ ಸ್ಟ್ಯಾಂಡ್ ಆಗಿರ್ಬೋದು ಅಥವಾ ನ್ಯೂ ಸ್ಟ್ಯಾಂಡ್ ಆಗಿರ್ಬೋದು, ಯಾವುದೇ ಪ್ಲೇಸ್ ಆಗಿರ್ಬೋದು, ನಾವು ಮೊದಲು ನೋಡೋದಕ್ಕೂ ಇವಾಗ ನೋಡೋದಕ್ಕೂ ತುಂಬಾ ಡಿಫ್ರೆನ್ಸ್ ಇದೆ. ನನಗೆ ಏನೇನು ಬೇಕು ಎಲ್ಲದನ್ನು ತೊಗೊಂಡು ಬಸ್ ಹತ್ತೋಣ ಅಂತ ಹೋದೆ. ಬಟ್ ನಾನು ಅಂದ್ಕೊಂಡೆ ಈ ಟೈಮಲ್ಲಿ ಬಸ್ಸು ತುಂಬಾ ರಶ್ ಇರುತ್ತೆ, ಅದರಲ್ಲೂ ಶನಿವಾರ ಬೇರೆ, ಕಾಲೇಜು ಸ್ಕೂಲೆಲ್ಲ ಬಿಟ್ಟಿರ್ತಾರೆ, ಬಸ್ಗೆ ಹತ್ತೋಕ್ಕೆ ಆಗಲ್ವೇನೋ ಅಂತ. ಬಟ್ ಬಸ್ಸು ಫ್ರೀ ಇತ್ತು. ಒಂದು ಬಸ್ಸು ಫುಲ್ಲು ರಶ್ ಆಗಿತ್ತು, ನಾನು ಅದಕ್ಕೆ ಹತ್ತಕ್ಕೆ ಹೋಗಲಿಲ್ಲ. ನೆಕ್ಸ್ಟು ಇನ್ನೊಂದು ಬಸ್ ಬಂದ ತಕ್ಷಣ ಸೀಟ್ ಹಾಕ್ಕೊಂಡು ಹತ್ಬಿಟ್ಟೆ. ನನಗಂತೂ ಇಲ್ಲಿ ಬಸ್ ಹತ್ತಿ ಹತ್ತಿ ತುಂಬಾ ಎಕ್ಸ್ಪೀರಿಯೆನ್ಸ್ ಆಗಿದೆ. ನಾನು ಕಾಲೇಜ್ಗೆ ಹೋಗುವಾಗ ಇರ್ಬೋದು ಅಥವಾ ವರ್ಕಿಂಗ್ ಹೋಗುವಾಗ ಇರ್ಬೋದು, ನಾವು ಒಂದು ದಿನವೂ ನಿಂತ್ಕೊಂಡೇ ಹೋಗಿಲ್ಲ. ನನ್ನ ಬಸ್ಸು ರಶ್ ಆಗಿದೆ ಅಂದರೆ ನಾನು ಹೋಗ್ತಾನೇ ಇರಲಿಲ್ಲ. ಸೊ ನಿಂತ್ಕೊಂಡು ಹೋಗೋದು ಅಂದರೆ ನನಗೆ ಆಗ್ತಾ ಇರಲಿಲ್ಲ. ನನಗೆ ಸೀಟ್ ಹಾಕ್ಕೊಂಡು ಹತ್ಬಿಟ್ಟೆ ಹೋಗ್ತಾ ಇದ್ದಿದ್ದು. hassan ನಲ್ಲಿ ಮೋಸ್ಟ್ಲಿ hassan ಹಳೇಬೀಡು ಬಸ್ಸು ರಶ್ ಆಗುವಷ್ಟು ಇನ್ಯಾವ ಬಸ್ಸು ರಶ್ ಆಗಲ್ಲ ಅಂತ ಅಂದ್ಕೊತೀನಿ. ಏಕೆಂದರೆ ಅಷ್ಟು ಪ್ಯಾಸೆಂಜರ್ಸು, ಅಷ್ಟು ಸ್ಟೂಡೆಂಟ್ಸು ಮತ್ತು ಅಷ್ಟು ವರ್ಕರ್ಸು ಎಲ್ಲರೂ ಇರ್ತಾರೆ. ಒಂದು ದಿನವೂ ಬಸ್ಸು ಫ್ರೀಯಾಗಿ ಹೋಗಲ್ಲ, ಫ್ರೀಯಾಗಿ ಬರಲ್ಲ, ಅಷ್ಟು ರಶ್ ಇರುತ್ತೆ. ಬಟ್ ಆದರೂ ಜನ ಮಾತ್ರ ಕಡಿಮೆ ಇರಲ್ಲ. ಅದಕ್ಕೆ ನಾತಾಡ್ಕೊಂಡು ಹೇಗೋ ಹತ್ಬಿಡ್ತಾರೆ. ನಾವಂತೂ hassan ಟು ಹಳೇಬೀಡು ಮಿಡಲ್ ಆಗಿರೋದ್ರಿಂದ ನಮಗಂತೂ ಒಂದು ದಿನವೂ ಬೆಳಗ್ಗೆ ಟೈಮ್ ಒಂದು ದಿನವೂ ಕೂಡ ಸೀಟ್ ಸಿಗ್ತಾ ಇರಲಿಲ್ಲ. ನಾವು ಹೆಣ್ಮಕ್ಳಾಗಿದ್ದರೂ ಕೂಡ ಡೋರಲ್ಲಿ ನಿಂತ್ಕೊಂಡು ಬಂದಿದ್ದೀವಿ, ಅಷ್ಟು ರಶ್ ಇರೋದು ಬಸ್ಸು. ಬೆಳಗ್ಗೆ ಟೈಮು ಸ್ವಲ್ಪ ಬಸ್ಗಳು ಕಡಿಮೆ ಅಂತಲೇ ಹೇಳ್ಬೋದು, ಹಾಗಾಗಿ ಅಷ್ಟು ರಶ್ ಆಗೋದು. ಸಂಜೆ ಟೈಮ್ ಬಸ್ ಇರೋದು ಟೈಮ್ ಟೈಮ್ಗೆ, ಬಟ್ ಜನ ತುಂಬ ಜನ ಇರ್ತಾಯಿದ್ರು. ನಾನು ಕಾಲೇಜ್ ಟೈಮಲ್ಲಿರುವಾಗ ನನ್ನ ಫ್ರೆಂಡ್ಸ್ ಕೂಡ ಇದ್ದರು. ಈ ಕೆಲವು ಸಲ ಏನಾಗುತ್ತೆ ಅಂದರೆ ಕೆಲವೊಂದು ಊರುಗಳಿಗೆ ಎಕ್ಸ್ಪ್ರೆಸ್ಗಳು ಸ್ಟಾಪ್ ಕೊಡಲ್ಲ. ನನ್ನ ಫ್ರೆಂಡ್ಸ್ ಊರುಗಳಿಗೂ ಅದೇ ಥರ ಇರ್ತಿತ್ತು. ಆವಾಗ ನನ್ನ ಫ್ರೆಂಡ್ಗಳಿಗೆ ಬಸ್ ಬರೋವರೆಗೂ ನಾವು ಹೋಗ್ತಾ ಇರಲಿಲ್ಲ, ಅಥವಾ ನಮಗೆ ಬಸ್ ಬರೋವರೆಗೂ ಅವರು ಹೋಗ್ತಾ ಇರಲಿಲ್ಲ. ಈ ಥರ ಎಲ್ಲ ಇರ್ತಾಯಿತ್ತು. ತುಂಬಾ ಚೆನ್ನಾಗಿತ್ತು ಆ ದಿನಗಳು. ನಾವಿವಾಗ ಮತ್ತೆ ಆ ಥರ ಇರೋದಕ್ಕಾಗೋದೇ ಇಲ್ಲ. ಅದನ್ನೆಲ್ಲ ನೆನಪಿಸ್ಕೊಂಡು ನಾನು ಕೂಡ ಬಸ್ ಹತ್ಕೊಂಡು ಊರ ಕಡೆ ಹೊರಟೆ. ನನಗೆ hassan ನಲ್ಲಿ ನನ್ನ ಫೇವ್ರೆಟ್ ಪ್ಲೇಸ್ ಅಂದರೆ ಸ್ಟೇಡಿಯಮ್ ಅಂತಲೇ ಹೇಳ್ಬೋದು. ಅಲ್ಲಿ ನನ್ನ ಜೀವನನ ಬೇರೊಂದು ಹಂತಕ್ಕೆ ತಗೋಗಿರೋ ಪ್ಲೇಸ್ ಅದು. ನನಗೆ ತುಂಬ ಇಷ್ಟವಾಗಿರೋ ಜಾಗ ಸ್ಟೇಡಿಯಮ್ ಅಂತ ಹೇಳ್ಬೋದು. ಹಾಗಾಗಿ ನನಗೆ hassan ಸ್ಟೇಡಿಯಮ್ ಅಂದರೆ ಒಂಥರ ಎಮೋಷ್ನಲ್ ಅದು ನನಗೆ. ಹಾಗೆ ಹೋಗ್ತಾ ಹೋಗ್ತಾ ನಾನು ನಮ್ಮೂರಿಗೆ ಹೋಗ್ಬೇಕಾದ್ರೆ ಇಲ್ಲಿ MCF ಸಿಗುತ್ತೆ. ಸೊ ಇದನ್ನು ಆ್ಯಕ್ಚುಲಿ ವೀಡಿಯೋ ಮಾಡೋ ಹಾಗಿಲ್ಲ, ಗೊತ್ತಾದರೆ ನನ್ನ ಹಿಡಿದು ಜೈಲಿಗೆ ಹಾಕ್ತಾರೆ ಅನಿಸುತ್ತೆ. ಸೊ ಆದರೂ ನಾನು ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ಯಾರೆಲ್ಲ ಈ MCF ಒಳಗಡೆ ಹೋಗಿದ್ದೀರಾ ಅಂತ ಕಮೆಂಟ್ ಮಾಡಿ. ಮೋಸ್ಟ್ಲಿ ಗಣರಾಜ್ಯೋತ್ಸವದ ದಿನ ಒಂದೇ ದಿನ ಅನಿಸುತ್ತೆ ಇದರೊಳಗಡೆ ಬಿಡೋದು ಎಲ್ಲರೂ ಕೂಡ. ಅದರ್ವೈಸ್ ಬೇರೆ ದಿನಗಳಲ್ಲಿ ಯಾರೂ ಕೂಡ ಹೋಗೋಕ್ಕಾಗಲ್ಲ. ನಾನು ಅಲ್ಲೇ ಹುಟ್ಟಿ ಅಲ್ಲೇ ಬೆಳೆದು ಇದುವರೆಗೂ ಒಂದಿನ ಕೂಡ ನಾನು ಇದರೊಳಗಡೆ ಹೋಗಿಲ್ಲ. ತುಂಬಾ ಸೆಕ್ಯೂರಿಟಿ ಇರುತ್ತೆ ಇದರೊಳಗಡೆ. ಎಷ್ಟೇ ಇನ್ಫ್ಲೂಯೆನ್ಸ್ ಇದ್ದರೂ ಕೂಡ ಯಾರು ಕೂಡ ಇದರೊಳಗಡೆ ಹೋಗೋಕ್ಕಾಗಲ್ಲ. ನಮ್ಮ hassan ಗೆ ಇದು ಒಂಥರ ಒಂದು ಬೆಸ್ಟ್ ಪ್ಲೇಸ್. ಮತ್ತು ನಮ್ಮ MCF ನಮ್ಮ hassan ನಲ್ಲಿರೋದು ನಮ್ಮ ಹೆಮ್ಮೆ ಅಂತಲೇ ಹೇಳ್ಬೋದು. ಇದನ್ನೆಲ್ಲ ನೋಡಿಕೊಂಡು ಹೋಗೋದ್ರೊಳಗಡೆ ನಮ್ಮೂರು ಕೂಡ ಬಂತು. ನಾನು ಕೂಡ ಮನೆ ಹತ್ತಿರ ಹೋದೆ. ನನ್ನ ಮನೆ ಹತ್ತಿರ ಹೋದ ತಕ್ಷಣ ನಮ್ಮ ರಾಜಿ ಬೂಸಿ ಮುಖದಲ್ಲಿ ಆಗೋ ಖುಷಿ ಇದೆಯಲ್ಲ, ಮೋಸ್ಟ್ಲಿ ನನಗದು ಎಷ್ಟು ಕೋಟಿ ಕೊಟ್ಟರು ಸಿಗಲ್ಲ ಅನಿಸುತ್ತೆ. ಅಮ್ಮ ಕೂಡ ಅಷ್ಟೇ ಖುಷಿ ಪಡ್ತಾಳೆ. ಸೊ ನಾನು ಹೋದೆ. ನೋಡಿ ಅಮ್ಮ ಮಕ್ಕಳು ಸಂಬಂಧ ಹೇಗಿರುತ್ತೆ ಅಂತ. ಅದೇ ಮಕ್ಕಳು ತಾಯ್ದಿರು ಎಲ್ಲಿಂದ ಬಂದ ತಕ್ಷಣ ಕೇಳೋದು, ಅಮ್ಮ ನನಗೆ ಏನು ತಂದೆ ಅಂತ. ಆದರೆ ತಾಯ್ದಿರು ಯಾವತ್ತೂ ಅದನ್ನು ಕೇಳಲ್ಲ. ಬಂದ ತಕ್ಷಣ ಮಕ್ಕಳು ಹೊಟ್ಟೆ ನೋಡ್ತಾರೆ. ನನ್ನ ಅಮ್ಮ ಕೂಡ ಅಷ್ಟೇ, ಹಸ್ವಾಗಿದೆಯೇನೋ ಅಂತ ನಾನು ಬಂದ ತಕ್ಷಣವೇ ಊಟ ಹಾಕ್ಕೊಟ್ರು. ನಾನು ಕೂಡ ಬೆಳಗ್ಗೆ ಸ್ವಲ್ಪ ತಿಂದೋಗಿದ್ದೆ, ತುಂಬಾ ಹಸ್ವಾಗಿತ್ತು, ಚೆನ್ನಾಗಿ ಊಟ ಮಾಡಿದೆ. ಅಮ್ಮಂಗೆ ನಾನು ಬಂದರೂ ಕೂಡ ಮನಸ್ಸೆಲ್ಲ ಬಿಗ್ ಬಾಸ್ ಮೇಲೇ ಇತ್ತು, ಬಿಗ್ ಬಾಸ್ ನೋಡ್ತಾಯಿದ್ರು. ಹಾಗೆ ನೈಟು ನನಗೆ ಬಜ್ಜಿ ಮಾಡಿಕೊಟ್ಟಿದ್ರು. ಸಂಜೆ ನನ್ನ ತಂಗಿ ಕೂಡ ಆಫೀಸಿಂದ ಬಂದಳು. ಬಂದ ತಕ್ಷಣ ನಾಳೆ ದೇವಸ್ಥಾನಕ್ಕೆ ಹೋಗಬೇಕಾಗಿತ್ತು, ಅದಕ್ಕೋಸ್ಕರ ಅವಳು ಹೂ ಕಟ್ತಾ ಇದ್ದಾಳೆ. ಈ ಎಲ್ಲ ಹೂ ಕೂಡ ನಮ್ಮ ಗಿಡದಲ್ಲೇ ಬಿಟ್ಟಿರೋದು. ಸೊ ನನ್ನ ತಂಗಿ ಜೊತೆನೂ ಸ್ವಲ್ಪ ಹೊತ್ತು ಮಾತಾಡಿಕೊಂಡು, ನಗಾಡಿಕೊಂಡು, ಹಾಗೆ ಬೇರೆ ವಿಷಯಗಳನ್ನ ಮಾತಾಡಿಕೊಂಡು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you all.